ವಿತರಣೆ. ಗಂಭೀರವಾಗಿ ಗಾಯಗೊಂಡ ಮಕ್ಕಳ ಕುಟುಂಬಕ್ಕೆ 3 ಲಕ್ಷ ರೂಪಾಯಿಗಳು ನೀಡಲು ಅಧಿಕಾರಿಗಳಿಗೆ ಸಚಿವರಿಂದ ಸೂಚನೆ. ಗಂಭೀರ ಗಾಯಗಳಾದ ಮಕ್ಕಳ ಚಿಕಿತ್ಸಾ ವೆಚ್ಚವನ್ನ ಸಂಪೂರ್ಣವಾಗಿ ಸರ್ಕಾರವೇ ಭರಿಸಲಿದೆ. ಹೌದು ವೀಕ್ಷಕರೇ, ಇಂದು ಮಾನ್ವಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಕಪಗಲ್ ಗ್ರಾಮದ ಬಳಿ ನಡೆದ ಈ ಅವಘಡ ಇಡೀ ರಾಜ್ಯಾದ್ಯಂತ ರಸ್ತೆಯ ಒಂದು ಎಚ್ಚರಿಕೆಯ ಗಂಟೆಯಾಗಿದೆ. ರಾಜ್ಯದಲ್ಲಿ ಇನ್ನು ಮುಂದೆ ಇಂತಹ ಅಪಘಾತಗಳು ಸಂಭವಿಸಬಾರದೆಂದು ರಸ್ತೆಯ ಗುಂಡಿಯನ್ನ ಮುಚ್ಚಲು ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದೇನೆ. ನಿನ್ನೆ ನಡೆದ ಭೀಕರ ರಸ್ತೆ ದುರಂತದ ಅಪಘಾತ ನಡೆದ ಬಗ್ಗೆ ತನಿಖೆಯ ವರದಿ ನೀಡಲು ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದ್ದೇನೆ ಎಂದು ಹೇಳಿದರು.
ತಮಗೆಲ್ಲ ಗೊತ್ತಿರೋ ಹಾಗೆ ಈ ಕಪ್ಗಲ್ ಕ್ರಾಸ್ ಹತ್ರ ನಿನ್ನೆ ನಡೆದಿರ್ತಕ್ಕಂಥ ದುರ್ಘಟನೆಯಿಂದ ಒಂದು ಭಾಳ ದೊಡ್ಡ ಆಘಾತ ರಾಯಚೂರು ಜಿಲ್ಲೆಯಲ್ಲೆಲ್ಲ, ಇಡೀ ರಾಜ್ಯಾದ್ಯಂತ ಜನ ಈ ಒಂದು ಘಟನೆಯಿಂದ ಒಂದು ಶೋಕವನ್ನು ವ್ಯಕ್ತಪಡಿಸ್ತಕ್ಕಂಥ ಒಂದು ಘಟನೆಯಾಗಿದೆ. ಹಾಗಾಗಿ ಇವತ್ತು ರಾಯಚೂರು ರಿಮ್ಸಲ್ಲಿ ಮತ್ತು ಆ ಒಂದು ಸುರಕ್ಷಾ ಆಸ್ಪತ್ರೆಗೂ ಭೇಟಿ ಕೊಟ್ಟು ಅಲ್ಲಿ ಸುಮಾರು ಮಕ್ಕಳಿಗೆ ಗಾಯ ಆಗಿರ್ತಕ್ಕಂಥದ್ದನ್ನು ಅಲ್ಲಿ ಡಾಕ್ಟರ್ಸಿಗೆ ನಾನು ಮಾತಾಡಿ ಅವರಿಗೆ ಒಳ್ಳೆಯ ಚಿಕಿತ್ಸೆ ಕೊಡೋದಕ್ಕೆ ವ್ಯವಸ್ಥೆಯನ್ನು ಮಾಡಿ ಇವತ್ತು ಎಲ್ಲ ವೆಚ್ಚವನ್ನು ಸರ್ಕಾರವೇ ಭರಿಸ್ತಕ್ಕಂಥದ್ದು ಒಂದು ನಿರ್ಣಯ ಕೂಡ ಮಾಡಿದ್ದೀವಿ. ಮತ್ತು ಕುರುಡಿ ಗ್ರಾಮಕ್ಕೆ ತೆರಳಿ ನಮ್ಮ ಯಾರು ಮಕ್ಕಳು ಜೀವ ಕಳ್ಕೊಂಡಿದ್ದಾರೆ ಅವರ ಕುಟುಂಬದವರಿಗೆ ಸಾಂತ್ವನ ಹೇಳೋದ್ರ ಜೊತೆಗೆ ಅವರಿಗೆ ಸರ್ಕಾರದ ವತಿಯಿಂದ 5-5 ಲಕ್ಷ ಪರಿಹಾರವನ್ನು ಕೊಟ್ಟು ಮತ್ತು ಯಾರು ಭಾಳ ಗಂಭೀರವಾಗಿ ಗಾಯಗೊಂಡಿದ್ದಾರೆ ಅವರಿಗೆ 3 ಲಕ್ಷ ಪರಿಹಾರನ ಕೊಡೋದಕ್ಕೂ ಕೂಡ ಈಗ ನಿರ್ದೇಶನ ಕೊಟ್ಟಿದ್ದೀವಿ. ಈ ರೀತಿ ಘಟನೆ ಆಗಿರೋದ್ರಿಂದ ಇದೊಂದು ಭಾಳ ದೊಡ್ಡ ಒಂದು ದುಃಖಕರ ಸಂಗತಿ. ಈ ರೀತಿ ಘಟನೆ ಮುಂದೆ ಮರುಕಳಿಸ್ದಾಗೆ ಇವತ್ತು ನಾನು ಜಿಲ್ಲಾಧಿಕಾರಿಗಳಿಗೂ ಕೂಡ ನಿರ್ದೇಶನ ಕೊಟ್ಟಿದ್ದೀನಿ. ಖಾಸಗಿ ಶಾಲೆಗಳು ಯಾರ್ಯಾರು ಬಸ್ಸನ್ನು ಉಪಯೋಗ ಮಾಡ್ತಾ ಇದ್ದಾರೆ, ಆ ಬಸ್ಸಿನ ಫಿಟ್ನೆಸ್ಸು, ಆ ಚಾಲಕರ ಒಂದು ಲೈಸೆನ್ಸ್ ವೆರಿಫಿಕೇಷನ್ನು, ಅವರ ಫಿಟ್ನೆಸ್ಸು ಎಲ್ಲ ರೀತಿ ಮುಂದೆ ಈ ರೀತಿ ಮರುಕಳಿಸ್ದ ಹಾಗೆ ನೋಡಬೇಕು. ಜೊತೆಗೆ ಈ ರಸ್ತೆಯಲ್ಲಿ ಭಾಳ ಗುಂಡಿ ಬಿದ್ದಿವೆ ಅಂತಕ್ಕಂಥದ್ದು ಜನರ ಆಕ್ರೋಶ ಇದೆ. ಅದನ್ನು ಕೂಡ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕರೆಸಿ ಅದೊಂದು ತನಿಖಾ ವರದಿನೂ ಕೂಡ ಸಬ್ಮಿಟ್ ಮಾಡೋಕ್ಕೆ ಹೇಳಿದ್ದೀವಿ. ತಮಗೇನಾದರೂ ಕೇಳೋದಿದ್ರೆ ಕೇಳಬೇಕು.
ಸರ್, ಈಗ ಸುಮಾರು ಅಲ್ಲಿ ಪ್ರತ್ಯಕ್ಷದರ್ಶಿ ಹೇಳ್ತಾರೆ ಸರ್ ಒಬ್ರು, ನಮಗೆ 73 ಜನ ಮಕ್ಕಳು ಯಾವ್ದ್ರಲ್ಲಿ ವಾಹನದಲ್ಲಿದ್ರು ಅಂತ ಹೇಳ್ತಾರೆ. ನಮ್ಮ ಜಿಲ್ಲಾಧಿಕಾರಿಗಳ ವರದಿ ನಮಗೆ ಕೊಡ್ತಾರೆ ಸರ್, 40 ಜನ ಇದ್ರು ಅಂತ ಹೇಳಿ ಕೊಡ್ತಾರೆ ಸರ್. ಆ ವಾಹನದಲ್ಲಿ 32 ಜನ ಮಾತ್ರ ಕೂಡ್ಲಿಕ್ಕೆ ಅವಕಾಶ ಇತ್ತಂತೇಳಿ ಆ ವಾಹನದಲ್ಲಿ ಅಲ್ಲಿ ಸ್ಥಳ ಇತ್ತಂತ ಹೇಳ್ತಾರೆ ಸರ್. ಈಗ ಇದರಿಂದ ಮಕ್ಕಳ ಜೀವ ಹೋಗಿದೆ ಸರ್. ಸಂಸ್ಥೆ ಮೇಲೆ ಯಾವ ರೀತಿಯಾಗಿ ಈ ಒಂದು ತಗೊಂತೀರಿ ಸರ್ ಕ್ರಮ?
ಇಲ್ಲ ನೋಡಿ, ಇದೆಲ್ಲದರ ಒಂದು ಸಮಗ್ರ ವರದಿಯನ್ನು ಕೊಡೋಕ್ಕೆ ನಾನು ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀನಿ. ಅಂದರೆ ಇನ್ಸಿಡೆಂಟ್ ಆಗಿರಲಿಕ್ಕೆ ಏನೇನು ಕಾರಣ ಇದೆ ಅಂತಕ್ಕಂಥದ್ದು ಒಂದು ವರದಿ ಕೊಡೋಕ್ಕೆ ನಾನು ಜಿಲ್ಲಾಧಿಕಾರಿಗೂ ಹೇಳಿದ್ದೀನಿ. ಜೊತೆಗೆ ಅಲ್ಲಿ ಸಂಬಂಧಪಟ್ಟ ಪೊಲೀಸ್ ಸ್ಟೇಷನಲ್ಲಿ FIR ಕೂಡ ಆಗಿದೆ, ಪೊಲೀಸ್ ತನಿಖೆ ಕೂಡ ನಡೀತಾ ಇದೆ. ಹಾಗಾಗಿ ಇದಕ್ಕೆ ಇದು ಹಿಂದೆ ಇರ್ತಕ್ಕಂಥ ಕಾರಣ ಏನು, ಲೋಪ ಏನಾಗಿದೆ, ಆ ರೋಡು ಕೆಲವು ಜನ ಅಲ್ಲಿ ಗುಂಡಿ ತಪ್ಪಿಸ್ಲಕ್ಕೆ ಹೋಗಿ ಆಕ್ಸಿಡೆಂಟ್ ಆಗಿದೆ ಅಂತಕ್ಕಂಥದ್ದು ಕೂಡ ಕೆಲವು ಜನ ಅಲ್ಲಿ ಸ್ಪಾಟಲ್ಲಿ ಹೇಳ್ತಾ ಇದ್ರು, ಪ್ರತ್ಯಕ್ಷದರ್ಶಿಗಳು ಹೇಳ್ತಾ ಇದ್ರು.
ಪ್ರತ್ಯಕ್ಷ ಕಾರ್ಯದ ಪ್ರತ್ಯಕ್ಷ ನೋಡಿದ್ರು.
ಹಾಗಾಗಿ ಇದರದೆಲ್ಲವನ್ನ ಒಂದು ಸಮಗ್ರ ವರದಿ ಕೊಡೋದಕ್ಕೆ ನಾನು ಜಿಲ್ಲಾಧಿಕಾರಿಗೆ ಹೇಳಿದ್ದೀನಿ. ಅದು ಬಂದ ಮೇಲೆ ಸೂಕ್ತ ಕ್ರಮ ಕೈಗೊಳ್ತೀನಿ.
ಸರ್, ವರದಿ ಮತ್ತು ಆಗೋದಕ್ಕಿಂತ ಮುಂಚೆ ಸರ್, ಈ ಸದ್ಯ ರಸ್ತೆ ಹಾಳಾಗಿದ್ದಂತೂ ಸತ್ಯ. ಹಾಗಾಗಿ ಈ ರಸ್ತೆ ಕಾಮಗಾರಿ ನಡೀತಾ ಇದೆ, ಇಲ್ಲೆಲ್ಲ ಯೂನಿಟ್ಗಳನ್ನೆಲ್ಲ ಇನ್ಸ್ಟಾಲ್ ಮಾಡಿದ್ದಾರೆ. ಬಟ್ ಆ ರಸ್ತೆ ಆಗತನ ಆದರೂ ಕೂಡ ತಾತ್ಕಾಲಿಕವಾಗಿ ಇದಕ್ಕೆ ಏನಾದರೂ ಒಂದು ರೋಲಿಂಗ್ ಮಾಡೋ ಒಂದು ವ್ಯವಸ್ಥೆ ಆಗ್ಬೇಕು ಸರ್.
ಕರೆಕ್ಟ್. ಈಗ
ಈಗ ಅಲ್ಲಿಂದ ಹಿಡಿದು ಅಲ್ಲಿ ತನಕ ನೀವು ನೋಡಿದ್ರೆ, ಈಗ ನೀವು ಹೋದ್ರೆ ಗೊತ್ತದ ಸರ್,
ನೀವು ಬರಕಲ್ಕೆ ನೋಡಿರಿ
ನೋಡಿ
ನೀವು ತಂದು ಇಲ್ಲೇ
ಗುಂಡಿಗಳು.
ಬಂದಿದ್ದೀನಿ.
ನಮ್ಮ ಮಾನ್ವಿ ಇದೆ, IB circle, bus circle ಇಷ್ಟೇ
signal road ಹೋಗ್ಬಿಟ್ರೆ ಗೌಡ್ರಿಗೆ ಅಂತೂ ಗೊತ್ತದ ಅಲ್ಲಿ ಸಿಗ್ನಲ್ ರೋಡ್ ಹೆಂಗದ.
ಈಗ ಅದಕ್ಕೇನೆ ಈಗ ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೀನಿ.
ರಸ್ತೆ ಆಗೋದು ನಮ್ಗೆ ಸಂತೋಷ. ಬಟ್ ಅಲ್ಲಿ ತನಕ ಕೂಡ ಜನ ಅಷ್ಟು ಎಷ್ಟು
ಟೆಂಪ್ರರಿ
ಏನು ಹೇಳಿದ್ದೀನಿ,
ಹಾಳಾಗ್ಬೋದು ಏನಂತ.
ವರ್ಕ್ ಮಾಡಿ, ಟೆಂಪ್ರರಿ.
ಈಗ ಮೊದಲು ಪಾಟೋಲ್ ಫಿಲ್ಲಿಂಗ್ ಮಾಡಬೇಕು. ಅದಲ್ದೇ ಎಲ್ಲೆಲ್ಲಿ ಅವರು ರಸ್ತೆ ಅಗೆದಿದ್ದಾರೆ ಪಕ್ಕಕ್ಕೆ, ಅಲ್ಲಿ ಅಂದರೆ ಪ್ರಾಪರ್ ಸೇಫ್ಟಿ ಮೆಜರ್ಸ್ ತೆಗೆದುಕೊಳ್ಬೇಕು, ಸೈನೇಜಸ್ ಹಾಕಬೇಕು, ಎಲ್ಲಿ ಕೆಲಸ ನಡೀತಾ ಇದೆ ಯಾವ ರೀತಿ.
ಹೌದು
ಯಾಕಂದ್ರೆ ರಾತ್ರಿ ಹೊತ್ತಲ್ಲಿ ಗೊತ್ತಾಗಲ್ಲ, ಈಗ ಡೇ ಟೈಮಲ್ಲಿ ಕಾಣಿಸ್ತದೆ, ರಾತ್ರಿ ಹೊತ್ತು ಫಾಸ್ಟಾಗಿ ವೆಹಿಕಲ್ ಬಂದರೆ ಗೊತ್ತಾಗಲ್ಲ, ಭಾಳಷ್ಟು ಕರ್ವ್ಸ್ ಇವೆ.
ಹೌದು ಹೌದು.
ಅವೆಲ್ಲದ್ರ ಬಗ್ಗೆ ಒಂದು ಸಮಗ್ರ ಒಂದು ಮೀಟಿಂಗನ್ನು ಮಾಡಿ ಎಲ್ಲೆಲ್ಲಿ ನಾವು ಸ್ಟ್ರೈಟ್ ಮಾಡೋಕ್ಕೆ ಸಾಧ್ಯ ಇದೆ ಅನ್ನೋದ್ರ ಒಂದು ಟೆಕ್ನಿಕಲ್ ವರದಿನೂ ಕೂಡ ತೆಗೆದುಕೊಂಡು ಅದನ್ನು ಕೂಡ ನಾವು ಒಂದು ಮೀಟಿಂಗನ್ನು ಮಾಡಿ ನಿರ್ಣಯನ ತೆಗೆದುಕೊಂಡು
ಕರುಸ್ ತೆಗೆದು
ಅದು ಬೇರೆ ವಿಷಯ ಸರ್.
ಇದು ಲೋಗೋ
ಈಗ ಇಲ್ಲಿ ಗುಂಡಿಗಳನ್ನ ಮುಚ್ಚಂತ
ಸರ್, ಇದೊಂದೇನಂದ್ರೆ ಲೋಕೋಪಯೋಗಿ ಇಲಾಖೆಯಿಂದ ಸರ್,
ಗುಂಡಿಗಳೇ ಫಸ್ಟ್, ಗುಂಡಿಗಳು ತುಂಬೋದೇ first
ಅದನ್ನ
ಫಸ್ಟ್ ಅದನ್ನ
priority,
ಕೇಳ್ತಾ ಇದ್ದೀವಿ ಸರ್.
ಮಾಡೋದು
first priority,
ಅದನ್ನು ಮಾಡಿ ಸರ್.
ಆಗ್ಬೇಕು ಸರ್.
ಅದು
first priority.
Temporary ಆದ್ರೂ ಕೂಡ ಪರವಾಗಿಲ್ಲ ಜನರಿಗೆ.
ನಿಮ್ದು ಹೈವೇ ವರ್ಕ್ ಯಾವ ಥರ ಆಗ್ಬೇಕು ಹಾಗೆ ಆಗುತ್ತೆ ಸರ್. ಈ ಪ್ರೆಸೆಂಟ್ಲಿ ಏನು ಗುಂಡಿಗಳಿವಲ್ಲ, ಅದನ್ನ ಟೆಂಪ್ರರಿ ಹಾಕಿ.
ಗುಂಡಿ ತುಂಬೋದು ಫಸ್ಟ್ ಪ್ರಯಾರಿಟಿ.
ಹೌದು ಹೌದು ಸರ್, ಅದಾಗ್ಬೇಕು ಸರ್.
ಅದನ್ನು ಮತ್ತು
ಹಾಂ ಹೇಳಿ ಮತ್ತೆ ಯಾರು.
ಲೋಕೋಪಯೋಗಿ ಇಲಾಖೆಯಿಂದ ಗುಂಡಿ ಮುಚ್ಚುವ ನೆಪದಲ್ಲಿ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಒಂದು ರೀತಿಯಲ್ಲಿ ಲೂಟಿ ಮಾಡಿದ್ದಾರೆ ಸರ್. 22, 23, 23, 24ರಲ್ಲಿ ಇವೆಲ್ಲ ಅನುದಾನ ಎಲ್ಲಿ ಹೋಯ್ತು? ಬರೀ ಇಲ್ಲಿಂದ ನೀವು ಸಂಚಾರ ಮಾಡ್ಕೊಂಡ್ ಬಂದಿರಿ ಮಾನವಿ ಕೂಡ ಎಷ್ಟು ಗುಂಡಿಗಳಿದಾವೆ ಸರ್? ಇದರಲ್ಲಿ ಯಾವ ರೀತಿ ಆಕ್ಷನ್ ತಗೊಳ್ತೀರಿ? ಯಾರ ವಿರುದ್ಧ ಕ್ರಮ ತಗೊಳ್ತೀರಿ ಇದ್ರ ವಿರುದ್ಧ?
ಈಗ ಇದು ಆಗಲೇ ಈ ರೋಡು KRDCLಗೆ ಹಸ್ತಾಂತರ ಆಗಿದೆ. ಹಾಗಾಗಿ ಇದನ್ನು ಯಾರು ನಿರ್ವಹಣೆ ಮಾಡಬೇಕು, ಇದು ಯಾರಲ್ಲಿಂದ ಲೋಪ ಆಗಿದೆ ಅಂತಕ್ಕಂಥದ್ದು ಒಂದು ವರದಿ ಕೊಡೋದಕ್ಕೆ ನಾನು ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೀನಿ ಈಗಾಗಲೇ. ಜಿಲ್ಲಾಧಿಕಾರಿಗಳಿಗೆ ವರದಿ ಬಂದ ಮೇಲೆ ಅದು ಯಾರು ರೆಸ್ಪಾನ್ಸಿಬಲ್ ಇರ್ತಾರೆ ಅವ್ರ ಮೇಲೆ ಕ್ರಮ ತೆಗೆದು.
ಸರ್, KRDCLಗೆ ಹಸ್ತಾಂತರ ಆದ ನಂತರ ತದನಂತರ 23, 24ರ ಅನುದಾನ ಯಾರು ಪಾಲಾಯ್ತು?
ಅದೇ ಅದು
ಗುತ್ತಿಗೆದಾರರು ಕೂಡ ಗುಂಡಿ ಮುಚ್ಚುವ ನೆಪದಲ್ಲಿ ಕೂಡ ಲೂಟಿ ಮಾಡಿದ್ದಾರೆ. ಆ ಗುಂಡಿ ಆದ್ರೂ ಮುಚ್ಚಬೇಕಲ್ಲ ಸರ್. ಮಧ್ಯ ಕರ್ನಾಟಕ ಭಾಗದಲ್ಲಿ, ಬೆಂಗಳೂರು ಭಾಗದಲ್ಲಿ, ಮೈಸೂರು ಭಾಗದಲ್ಲಿ ತಾವು ಕೂಡ ಸಂಚಾರ ಮಾಡಿದ್ರಿ. ಯಾವ ರೀತಿ ರಸ್ತೆ ಇದೆ, ಇಲ್ಲಿ ಯಾಕೆ ಲೋಪದೋಷ ಇದೆ?
ಈಗ ಈ ರೀತಿ ಈ ಒಂದು ಸುಸಜ್ಜಿತ ರಸ್ತೆ ಆಗಬೇಕು ಅಂತ ಉದ್ದೇಶದಿಂದನೇ ನಮ್ಮ ಸರ್ಕಾರ ಈ ರೋಡನ್ನು 4 ಲೈನ್ ಮಾಡೋದಕ್ಕೆ 1600 ಕೋಟಿ ರೂಪಾಯಿಗೆ ಮಂಜೂರಾತಿ ಕೊಟ್ಟಿರೋದು. ಹಾಗಾಗಿ ಇದೊಂದು ಒಳ್ಳೆ ಸುಸಜ್ಜಿತ ರಸ್ತೆ ಮಾಡಬೇಕು ಅಂತ ಸದುದ್ದೇಶ ಇದೆ. ಆದರೆ ಈ ಒಂದು ಆ ರಸ್ತೆ ಆಗ್ತಕ್ಕಂಥ ಸಂದರ್ಭದಲ್ಲೇ ಈ ಒಂದು ಏನು ಪಾಟೋಲ್ಸ್ ಇದೆ ಅದನ್ನು ಸರಿಯಾಗಿ ಆಗಿಲ್ಲ ಅಂತಕ್ಕಂಥದ್ದು ಕೆಲವು ಜನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಅದಕ್ಕೆ ನಾನು ಏನಂದರೆ ಅವ್ರಿಗೊಂದು ಇದು ರಿಪೋರ್ಟ್ ಕೊಡೋಕ್ಕೆ ಹೇಳಿದ್ದೀನಿ. ಇವ್ರು ಯಾವಾಗ ಅವ್ರಿಗೆ ಟ್ರಾನ್ಸ್ಫರ್ ಆಯಿತು, ಮೇಂಟೆನೆನ್ಸ್ ಏನಾಗಿದೆ, ಇದರಲ್ಲಿ ಏನು ಖರ್ಚು ವೆಚ್ಚ ಆಗಿದೆ, ಎಷ್ಟು ಇದಕ್ಕೆ ಯಾರು ಮಾಡಬೇಕಾಗಿತ್ತು, ಏನು ಅದು ವರದಿ ಬಂದಮೇಲೆ ನಾವು ತನಿಖಾ ವರದಿ ಬಂದಮೇಲೆ ಕ್ರಮ ಕೈಗೊಳ್ತೀವಿ. Okay, thank you.
ಒಂದು ನಿಮಿಷ, ಈ ಘಟನೆ ಹೊರತುಪಡಿಸಿ ತಾಲೂಕಲ್ಲಿ ಅಕ್ರಮ ಮರಳುಗಾರಿಕೆ, ಅಕ್ರಮ ಕಂಕರ್ ಮಿಷನ್ಗಳು ಮತ್ತು ಅನ್ನಭಾಗ್ಯ ಅಕ್ರಮ, ಇನ್ನೂ ಇತರ ಅನೇಕ ಅಕ್ರಮಗಳು ನಡೀತಾ ಇದೆ. ತಾಲೂಕು ಜಿಲ್ಲಾಧಿಕಾರಿಗಳು ಗಮನಕ್ಕೆ ತಂದ್ರು ಕೂಡ ಯಾವುದೇ ಕ್ರಮ ಕೈಗೊಳ್ಳೋದಿಲ್ಲ.
ನೋಡಿ, ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ.
ಅದಕ್ಕೆ ಯಾವುದೇ ರೀತಿಯಾದ ಸ್ಪಂದನೆ ಕೊಡೋದಿಲ್ಲ ರೀ.
ಅಲ್ಲ, ಕೇಳಿ,
ದೂರುಗಳಿಗೆ ಯಾವುದೇ ರೀತಿಯಂತ ಕ್ರಮ ಕೈಗೊಳ್ಳೋದೇ ಇಲ್ಲ. ಫಸ್ಟ್ ಬಂದು ರೆಸ್ಪಾನ್ಸೇ ಮಾಡೋದಿಲ್ಲ ದೂರು. ಈ ಬಗ್ಗೆ
ನಾನು ಸ್ಪಷ್ಟವಾಗಿ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀನಿ, ಎಲ್ಲಿನೂ ಕೂಡ ಅಕ್ರಮ ಮರಳುಗಾರಿಕೆಗೆ ಅವಕಾಶ ಇಲ್ಲ. ಯಾವ ಅಂದರೆ ಪರ್ಮಿಷನ್ ಇರ್ತಕ್ಕಂಥದ್ದನ್ನು ಮಾತ್ರ ನಡೆಸಬೇಕು, ಮಿಕ್ಕಿದ್ದೆಲ್ಲ ಕ್ಲೋಸ್ ಮಾಡ್ಬೇಕಂತ ಹೇಳಿದ್ದೀನಿ.
ಸರ್, ನಿಮ್ಗೆ ಮಾಹಿತಿ ಇರೋ ಪ್ರಕಾರ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಎಷ್ಟು ಬೋರ್ ಬ್ಲಾಸ್ಟಿಂಗ್ ಕೊಟ್ಟಿದ್ದೀರಿ ಸರ್ ಕ್ರಷರ್ಗೆ?
ಮಧ್ಯರಾತ್ರಿಯಲ್ಲಿ ಹೊಡಿತಾರೆ ಸರ್.
ಬೋರ್ ಬ್ಲಾಸ್ಟಿಂಗ್,
ಹಾಂ ಸರ್, ಬೋರ್ ಬ್ಲಾಸ್ಟಿಂಗ್ ಮಾಡ್ತಿದ್ದಾರೆ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ. ಕಲ್ಲು ಗಣಿಗಾರಿಕೆ ಸರ್.
ಬೋರ್ ಬ್ಲಾಸ್ಟಿಂಗ್ ನೋಡಿ, ಯಾರು ಲೈಸೆನ್ಸ್ ಇರ್ತದೆ ಅವ್ರು ಮಾತ್ರ ಅವಕಾಶ ಇದೆ, ಇಲ್ಲಿಗಲ್ ಯಾವುದು ಅಲೌ ಮಾಡಲ್ಲ. ನಾನು ಈಗಾಗಲೇ ಸೂಚನೆ ಕೊಟ್ಟಿದ್ದೀನಿ, ಯಾರಾದರೂ ಮಾಡೋದಿದ್ರೆ ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ.